ಓದಿದ್ವಿ ಅನ್ಸುತ್ತೆ. ಆ, ತಾತ್ಪರ್ಯ ನೋಡಿಬಿಡೋಣ. ವಾಪೀಹಿ ಅನ್ವಿಷ್ಯನ್, ವಾಪಿ ಅಂದ್ರೆ ಬಾವಿಗಳು, ಇಳಿಬಾವಿಗಳನ್ನೆಲ್ಲ ಇಳಿದು ನೋಡ್ದ, ದೇವಾಲಯದೊಳಗೆ ಹೊಕ್ಕು ನೋಡ್ದ, ಲತಾ ಮಂಟಪಗಳ ಒಳಗೆ ನುಗ್ಗಿ ನೋಡಿದ, ನೀರಿನ ಸೆಲೆಗಳಿರುವಂತಹ ಜಲಾಶಯಗಳಲ್ಲೂ ಕೂಡ ತಟಾಕಗಳಲ್ಲಿ ಓಡಾಡಿದ. ಆದ್ರೆ ಎಲ್ಲಿಯೂ ಕೂಡ ಅಸಂಗಮಃ, ತನ್ನ ಮನಸ್ಸನ್ನು ಮಾತ್ರ ಆ ಕಾರ್ಯಭಾರಗಳಿಗೆ ವ್ಯಯಿಸ್ಲಿಲ್ಲ, ತನ್ನ ಮನಸ್ಸನ್ನ ಹಾಳು ಮಾಡಿಕೊಳ್ಳಿಲ್ಲ. ಅಲ್ಲಿ ನೋಡುವ ವಸ್ತುಗಳ ಬಗ್ಗೆ ಅವನಿಗೆ ಆಸಕ್ತಿ ಹುಟ್ಟಲಿಲ್ಲ, ಅಥವಾ ಆ ವಸ್ತುಗಳಲ್ಲಿ ಅವನಿಗೆ ಆ ವಿದ್ವೇಷ ಹುಟ್ಟಲಿಲ್ಲ. ಎಲ್ಲವನ್ನು ಕೂಡ ಯಥಾರ್ಥವಾಗಿ ಸುಮ್ಮನೆ ನೋಡ್ತಾ ಹೋದ. ನೋಡಿದಾಗ ಏನ್ ಕಂಡಿತೋ ಅದನ್ನ ಸುಮ್ಮನೆ ಸೀತೆ ಇದ್ದಾಳೋ ಇಲ್ವೋ ಅನ್ನೋ ವಿಷಯಕ್ಕಷ್ಟೇ ಗಮನ ಕೊಟ್ಟ ಹೊರತು ಬೇರೆ ಯಾವ ವಿಷಯಕ್ಕೂ ಕೂಡ ಅವನು ತಲೆ ಕೆಡಿಸಿಕೊಳ್ಳಿಲ್ಲ ಅನ್ನೋದು ನಾವು ನಿನ್ನೆ ನೋಡಿದ್ವಿ. ಅವಾಪ್ಯ ಲಪ್ರತ್ಯಯಾಂತಮವ್ಯಂ ವಾಪೀಹಿ ಸ್ತ್ರೀಲಿಂಗ ದ್ವಿತೀಯ ಬಹು ಅನ್ವಿಷ್ಯನ್ ಲಪ್ರತ್ಯಯಾಂತಮವ್ಯಂ ದೇವಾಲಯ ಲತಾಲಯಾನ್ ದೇವಾಲಯಶ್ಚಾಸೌ ದೇವಾಲಯಶ್ಚ ಲತಾಲಯ ಲತಾಲಯಾಶ್ಚ ದೇವಾಲಯ ಲತಾಲಯಾಃ ತಾನ್ ದೇವಾಲಯ ಲತಾಲಯಾನ್ ಜಲಾಶಯಾನ್ ದ್ವಿತೀಯ ಬಹು ವಿವಿಧಾನ್ ದ್ವಿತೀಯ ಬಹು ಚಚಾರ ಚರಗತಿ ಭಕ್ಷಣಯೋಃ ಲಿಟ್ ಅಸಂಗಮಃ ನ ವಿದ್ಯತೆ ಸಂಗಮಃ ಯಸ್ಯ ಸಹ ಅಸಂಗಮಃ ಪುಲ್ಲಿಂಗ ಪ್ರಥಮ ಏಕ ಬಹುವ್ರೀಹಿ ಸಮಾಸ ಹರಿಹಿ ಪುಲ್ಲಿಂಗ ಪ್ರಥಮ ಏಕ. ಸುಪ್ರಿಯ ಅವರು ಹೇಳಿ. ಬಹಿರಂತಶ್ಚ ವಿಚರನ್. ವಾರಣಿ ಅವರು ಹೇಳಿ. ಇದ್ದೀರಾ?
ಹಾ ಆಚಾರ್ಯರೇ.
ಬಹಿರಂತಶ್ಚ ವಿಚರನ್.
ಬಹಿರಂತಶ್ಚ ವಿಚರನ್ ಬಹಿರಂತಶ್ಚ ವಿಚರನ್.
ವಾಯುವದ್ವಾಯುನಂದನ
ವಾಯುವದ್ವಾಯುನಂದನಃ ವಾಯುವದ್ವಾಯುನಂದನಃ.
ಚತುರಂಗ ಬಲಂ ಚತುರಂಗ ಮಾತ್ರಂ ಅಲ್ಲ ಚತುರಂಗುಲ ಮಾತ್ರಂ ಚ
ಚತುರಂಗುಲಮಾತ್ರಂಚ ಚತುರಂಗುಲಮಾತ್ರಂಚ.
ಪುರ್ಯಾಂ ನ ವ್ಯಾಚಿನೋನ್ನಹಿ
ಪುರ್ಯಾಂ ನ ವ್ಯಾಚಿನೋನ್ನಹಿ ಪುರ್ಯಾಂ ನ ವ್ಯಚಿನೋನ್ನಹಿ
ವ್ಯಾ ವ್ಯಚಿನೋನ್ನಹಿ
ವ್ಯಚಿನೋನ್ನಹಿ.
ಹ್ಮ್ ಲಂಕಾಯಾಹ ಬಹಿಹಿ ಲಂಕೆಯ ಹೊರಭಾಗದಲ್ಲಿ, ಆಮೇಲೆ ಲಂಕಾಯಾಹ ಅಂತಹ ಲಂಕೆಯ ಒಳಗೆ, ವಿಚರನ್ ಹೇಗೆ ಅಂದ್ರೆ ವಾಯುವತ್, ಗಾಳಿ ಹೇಗೆ ಸ್ವಲ್ಪ ಜಾಗವೂ ಕೂಡ ಸ್ವಲ್ಪ ಜಾಗವನ್ನೂ ಬಿಡದೆ ಹೇಗೆ ಹೊಕ್ಕು ನೋಡುತ್ತೋ ಹಾಗೆ ವಾಯುನಂದನನು ಗಾಳಿದೇವನ ಮಗನಾದಂತಹ ಹನುಮಂತ ಗಾಳಿಯಂತೆ ಸುಳಿದ. ಎಲ್ಲ ಭಾಗದಲ್ಲೂ ಬಹಿರಂತಶ್ಚ ಒಳಹೊರ ಎರಡೂ ಭಾಗಗಳಲ್ಲಿ ಚೆನ್ನಾಗಿ ಹೊಕ್ಕ, ಚೆನ್ನಾಗಿ ಪರಿಶೀಲಿಸಿ ನೋಡಿದ. ಚತುರಂಗುಲ ಮಾತ್ರಂ ಚ ಪುರ್ಯಾಂ ನವ್ಯಚಿನೋನ್ನಹಿ. ಯಾವುದೇ ಸ್ಥಳದ ಒಂದು ನಾಲ್ಕು ಅಂಗುಲದಷ್ಟು ಜಾಗವನ್ನು ಕೂಡ ಆತ ನ ವ್ಯಚಿನೋತ್ ಇತಿ ನ ಹುಡುಕ್ಲಿಲ್ಲ ಅನ್ನೋ ಜಾಗವೇ ಇಲ್ಲ, ಎಲ್ಲ ಜಾಗಗಳನ್ನು ಹುಡುಕಿದ. ವ್ಯಚಿನೋನ್ನಹಿ ನವ್ಯಚಿನೋನ್ನಹಿ ಅಂದ್ರೆ ಸಮಗ್ರವಾದ ದರ್ಶನವನ್ನ ಲಂಕೆಯ ಬಗ್ಗೆ ಆತನಿಗೆ ಸಮಗ್ರ ಚಿತ್ರಣ ಸಿಕ್ಕಿತು. ಎಲ್ಲಿ ಏನಿದೆ, ಹೇಗಿದೆ, ಎಷ್ಟಿದೆ, ಯಾ ಯಾಕೋಸ್ಕರ ಇದೆ, ಇದೆಲ್ಲವನ್ನು ಕೂಡ ಆತ ಗಮನಿಸಿದ. ಅಂತಹ ಬಹಿಹಿ ಎರಡು ಕೂಡ ಅವ್ಯಯ, ಚ ಅವ್ಯಯ, ಬಹಿಹಿ ಅಂತಹ ಬಹಿರಂತಹ, ರೇಫಾದೇಶ ವಿಸರ್ಗ ಸಂಧಿ, ವಿಚರನ್ ಶತ್ರು ಪ್ರತ್ಯಯಾಂತವಾದ ಶಬ್ದ, ವಾಯುವತ್ ವಾಯುವಿನಂತೆ, ವತ್ ಅನ್ನೋ ಶಬ್ದ ಎಲ್ಲಿ ಬಂದರೂ ಕೂಡ ಅದರಂತೆ ಅಂತ ಅರ್ಥ ಆಗುತ್ತದೆ. ವಾಯುವತ್. ವಾಯುನಂದನಃ ವಾಯುವಿಗೆ ಮಗ, ವಾಯೋಹೋ ನಂದನಃ ವಾಯುನಂದನಃ. ಚತುರಂಗುಲ ಮಾತ್ರಂ ನಾಲ್ಕಂಗುಲ ಮಾತ್ರ, ಚತುರಂಗುಲ ಪ್ರಮಾಣಾನಿ ಚತುರಂಗುಲ ಮಾತ್ರಂ. ದ್ವಿತೀಯ ಏಕ ಪುರ್ಯಾಂ ಪಂಚ ಪಟ್ಟಣದಲ್ಲಿ, ಸಪ್ತಮಿ ಏಕ ನ ಅವ್ಯಯ, ವ್ಯಚಿನೋತ್ ಹುಡುಕುವುದು ಅಂತರ್ಥ. ಲೋಟ್ ಸಾರಿ ಲಂಗ್ ಪ್ರಥಮ ಏಕ ನ ಅವ್ಯಯ ಹಿ ಅವ್ಯಯ. ಹ್ಮ್ ಚೈತನ್ಯ ಅವ್ರು ಹೇಳಿ. ಚಿಂತೆಯಾಮಾಸ ಹನುಮಾನ್
ಚಿಂತಯಾಮಾಸ ಹನುಮಾನ್ ಚಿಂತಯಾಮಾಸ ಹನುಮಾನ್
ಅದೃಷ್ಟ್ವಾ ಜಾನಕೀ ತನುಂ
ದೃಷ್ಟ್ವಾ ಜಾನಕಿ ತನುಂ ಅದೃಷ್ಟ್ವಾ ಜಾನಕಿ ತನುಂ
ಮಯಾ ನ ದೃಷ್ಟಾ ಸಾ ದೇವಿ
ಮಯಾ ನ ದೃಷ್ಟಾ ಸಾ ದೇವಿ ಮಯಾ ನ ದೃಷ್ಟಾ ಸಾ ದೇವಿ
ಕಾರ್ಯಂ ಸಕಲಮಾಕುಲಂ.
ಕಾರ್ಯಂ ಸಕಲಂ ಕಾರ್ಯಂ ಸಕಲಮಾಕುಲಂ.
ಹನುಮಾನ್ ಜಾನಕಿಯ ಶರೀರವನ್ನ ಕಾಣದೆ, ಜಾನಕೀ ತನುಂ ಅದೃಷ್ಟ್ವಾ ಚಿಂತೆಯಾಮಾಸ, ಸೀತೆಯ ದರ್ಶನವಾಗದೆ ತಾಯಿಯನ್ನ ಎಲ್ಲ ಹೆಣ್ಮಕ್ಳ ನಡುವೆಯೂ ಹುಡುಕಿ ಬಂದಿದ್ದಾನೆ, ಸಿಗದೆ ಚಿಂತೆಯಾಮಾಸ ಆಲೋಚನೆಗೆ ಬಿದ್ದ.
ಒಂದು ವೇಳೆ ನಾನು ಎಲ್ಲಾ ಕಡೆ ಹುಡುಕಿದ್ ಸರಿ ಆಯ್ತೋ ಇಲ್ವೋ ಅಂತ ಅವನ ಬಲೆಯಲ್ಲಿ ತಲೆಯಲ್ಲಿ ಏನೇನು ಯೋಚನೆ ಬಂತು. ಮಯಾನ ದೃಷ್ಟಾ ಸಾ ದೇವಿ ಕಾರ್ಯಂ ಸಕಲಂ ಆಕುಲಂ, ಎಲ್ಲಾ ಕೆಲಸಗಳು ಕೂಡ ಒಂಥರ ವೇಸ್ಟ್ ಆದಾಗ ಆಯ್ತು. ಇಷ್ಟೆಲ್ಲ ತಿರುಗಾಡಿದ್ದು ಹುಡುಕಾಡಿದ್ದು ಸೀತೆ ಇಲ್ಲಿ ಸಿಗ್ಲೇ ಇಲ್ಲಲ್ಲ. ಅವನು ಹೇಳಿದ್ದ ಲಂಕೆಯಲ್ಲಿ ಇದ್ದಾಳೆ ಸೀತೆ ಅಂತ, ಯಾರು ಆ ಸಂಪಾತಿ. ಆದ್ರಿಂದಾಗಿ ಎಲ್ಲ ಕಡೆ ಹುಡುಕಿದ್ರು ಕೂಡ ಮಯ ಸೀತಾ ನ ದೃಷ್ಟ, ಸೀತೆಯನ್ನು ನಾನು ಎಷ್ಟು ಹುಡುಕಿದ್ರು ಸೀತೆ ಸಿಗಲಿಲ್ಲ. ಮನಸ್ಸು ಯಾಕೋ ತುಂಬಾ ವಿಕಲಗೊಂಡಿದೆ, ತುಂಬಾ ಆ ನನ್ನ ಇಷ್ಟು ದೂರದ ಪ್ರಯಾಣ, ಹುಡುಕಾಟ, ಒಂಥರ ರಿಸ್ಕ್ ತಗೊಂಡಿದ್ದು ಬಹುಶಃ ಎಲ್ಲವೂ ವ್ಯರ್ಥವಾಯ್ತೋ ಏನೋ ಅಂತ ಒಂದು ಕ್ಷಣ ಮನಸ್ಸಿಗೆ ಯೋಚನೆ ಬಂತು. ಇದು ಎಲ್ಲಾ ಮನುಷ್ಯನಿಗೂ ಜೀವನದಲ್ಲಿ ಬರುವಂತಹ ಸಮಸ್ಯೆಗಳು. ಅಂದ್ರೆ ಕೆಲಸ ಮಾಡುವಾಗ ಅದರಲ್ಲಿ ಯಶಸ್ಸು ಸಿಗದೆ ಸ್ವಲ್ಪ ಕೈ ಸುಟ್ಟುಕೊಳ್ಳುವಂತಹ ಪ್ರಸಂಗ ಬಂದಾಗಲೆಲ್ಲ ಪ್ರತಿಯೊಬ್ಬ ಮನುಷ್ಯನು ಕೂಡ ಹೀಗೆ ಯೋಚನೆ ಮಾಡಿದನು. ಸಕಲಂ ಆಕುಲಂ, ನಾನು ಮಾಡಿದ ಸಕಲಂ ಕಾರ್ಯಂ ಆಕುಲಂ, ನಾನು ಮಾಡಿದ ಇಲ್ಲಿಯ ತನಕದ ಎಲ್ಲ ಕೆಲಸವೂ ಕೂಡ ವ್ಯರ್ಥವಾಯ್ತೋ ಏನೋ, ಸುಮ್ಮನೆ ಬೇಡವಾದ ಕಡೆಯಲ್ಲಿ ನಾನು ಕೈ ಹಾಕಿದ್ನೋ, ಆಗದೇ ಇರುವ ಕೆಲಸಕ್ಕೆ ಇಳಿಬಿದ್ನೋ ಏನೋ ಅಂತ ಯೋಚನೆ ಮಾಡ್ತೀವಲ್ಲ, ಹಾಗೆ ಹನುಮಂತನು ಕೂಡ ನಮ್ಮ ಪರವಾಗಿ ನಾವು ಯೋಚಿಸುವ ಬಗೆಯನ್ನ ತೋರುವ ನೆಪವಾಗಿ ಯೋಚಿಸಿದ. ಆದ್ರೆ ಆ ಯೋಚನೆ ಬರುವುದು ತಪ್ಪಲ್ಲ, ಬಂದ ಮೇಲೆ ಅದರಲ್ಲಿ ಉಳಿಯುವುದು ತಪ್ಪು. ಇದು ಕೃಷ್ಣ ಅಂದ್ರೆ ಹನುಮಂತ ಮುಂದೆ ತೋರುವ ರೀತಿ. ಹನುಮಾನ್ ಆಂಜನೇಯ ಜಾನಕೀ ತನುಂ ಜಾನಕ್ಯಾಹ ಶರೀರಂ ಜಾನಕೀ ಆಕೃತಿಂ ಆಕೃತಿಂ ಅದೃಷ್ಟ್ವಾ ಅದರ್ಶನಂ ಪ್ರಾಪ್ಯ ಕುತ್ರಾಪಿ ನಾಸ್ತೀತಿ ವಿಚಿಂತ್ಯ ನಾಸ್ತೀತಿ ದರ್ಶನಂ ನಾಭೂತ್ ತಸ್ಯ ತಸ್ಯಾಹ ಅತಃ ಚಿಂತಯಾಮಾಸ ಆಲೋಚಯಾಮಾಸ. ಸಾ ದೇವಿ ಮಯಾ ನ ದೃಷ್ಟ, ಏತಾದೃಶೀ ರಾಮಸ್ಯ ಪತ್ನಿ ಸೀತಾದೇವಿ ಮಯಾ ಇತ ಇತೋಪಿ ನ ಕುತ್ರ ನ ಕುತ್ರ ಕುತ್ರ ಅಸ್ತಿ ಇತಿ ನ ಜ್ಞಾತಂ ಮಯಾ ಅತಃ ಸಕಲಂ ಕಾರ್ಯಂ ಆಕುಲಂ. ಆದ್ರಿಂದಾಗಿ ಎಲ್ಲ ಕಾರ್ಯಗಳು ಕೂಡ ವ್ಯರ್ಥವಾಯಿದ್ವೋ ಏನೋ. ಆಕುಲಂ ಅಂತಂದ್ರೆ ವಿನಷ್ಟಂ ಅನ್ನುವ ಹಾಗೆ. ಚಿಂತೆಯಾಮಾಸ ಚಿತಿ ಸಂಜ್ಞಾನೆ ಲಿಟ್ ಪ್ರಥಮ ಏಕ ಹನುಮಾನ್ ಪುಲ್ಲಿಂಗ ಪುಲ್ಲಿಂಗ ಪ್ರಥಮ ಏಕ ಶಾನಚ್ ಅಲ್ಲ ಮತು ಪ್ರತ್ಯಯಾಂತವಾದ ಶಬ್ದ. ಅದೃಷ್ಟ್ವಾ ತ್ವಾ ಪ್ರತ್ಯಯಾಂತಮವ್ಯಯಂ. ಜಾನಕ್ಯಾಹ ತನುಃ ಜಾನಕೀ ತನುಃ ತಾಂ ಜಾನಕೀ ತನುಂ ಮಯಾ ತೃತೀಯ ಏಕ ಸಹ ಸಾ ಸ್ತ್ರೀಲಿಂಗ ಏಕ ನ ಅವ್ಯಯ ದೃಷ್ಟಾ ಸ್ತ್ರೀಲಿಂಗ ಏಕ ದೇವಿ ಸ್ತ್ರೀಲಿಂಗ ಏಕ ಕಾರ್ಯಂ ಸಕಲಂ ಎರಡೂ ಕೂಡ ಅವ್ಯಯ. ನಪುಂಸಕಲಿಂಗ ಪ್ರಥಮ ಏಕ ಆಕುಲಂ ನಪುಂಸಕಲಿಂಗ ಪ್ರಥಮ ಏಕ. ಸುಪ್ರಿಯ ಅವರು ಹೇಳಿ. ನಾಗಾಂಗನಾ ನಾಕನಾರೀ
ನಾಗಾಂಗನಾ ನಾಕನಾರಿ ನಾಗಾಂಗನಾ ನಾಕನಾರಿ.
ನಗರ್ಯಾಂ ರಾಕ್ಷಸೀರಪಿ
ನಗರ್ಯಾಂ ರಾಕ್ಷಸೀರಪಿ ನಗರ್ಯಾಂ ರಾಕ್ಷಸೀರಪಿ.
ಅದ್ರಾಕ್ಷಂ ಯಾಸ್ವವಸ್ಥಾಸು
ಅದ್ರಾ ಅದ್ರಾಕ್ಷಂ ಯಾಸ್ವವಸ್ಥಾಸು ಅದ್ರಾಕ್ಷಂ ಯಾಸ್ವವಸ್ಥಾಸು.
ತಾನಹಂತಮಮೋಚಿತಾಃ.
ತಾನ ಹಂತ ಮಮೋಚಿತಃ ತಾನ ಹಂತ ಮಮೋಚಿತಃ.
ನಾಗಾಂಗನಾ ನಾಕನಾರೀಃ ರಾಕ್ಷಸೀಃ ಅಪಿ ನಗರ್ಯಾಂ ಅದ್ರಾಕ್ಷಂ ಯಾಸು ಅವಸ್ಥಾಸು ತಾ ನ ಹಂತ ನ ಮಮೋಚಿತಾಃ. ಅವನಿಗೆ ಒಂದು ಸೀತೆ ಸಿಗಲಿಲ್ಲ, ಎರಡನೇದ್ದು ಸೀತೆಗೋಸ್ಕರ ಹುಡುಕಿದ ಜಾಗಗಳೆಲ್ಲವೂ ಆ ಹೆಣ್ಣು ಮಕ್ಕಳು ಇದ್ದಂತಹ ಸ್ಥಳಗಳು. ಈ ಯೋಚನೆ ಬರಲಿಕ್ಕೆ ಕಾರಣ, ನಾನು ನಾಗ ನಾಗಾಂಗನಾಹ ನಾಗಸ್ತ್ರೀಯರು, ನಾಕನಾರೀಹಿ ಸ್ವರ್ಗದ ಹೆಣ್ಣು ಮಕ್ಕಳು, ಆಮೇಲೆ ಅಂದ್ರೆ ಗಂಧರ್ವ ಕನ್ನರ ಗಂಧರ್ವ ಹೆಣ್ಣು ಮಕ್ಕಳು, ಗಂಧರ್ವಿಯರು, ಕಿನ್ನರಿಯರು, ಅಹ್ ಅನೇಕ ಜನ. ಆಮೇಲೆ ರಾಕ್ಷಸೀಹಿ ಅಪಿ, ರಾಕ್ಷಸೀ ರಾಕ್ಷಸರಲ್ಲೂ ಅತ್ಯಂತ ಅತ್ಯಂತ ಸುಂದರಿಯರಾದ ಹೆಣ್ಮಕ್ಳಿದ್ರು. ಅವರನ್ನು ಕೂಡ ಯಾಸು ಅವಸ್ಥಾಸು ಅದ್ರಾಕ್ಷಂ, ಯಾವ ಅವಸ್ಥೆಯಲ್ಲಿ ನೋಡಿದ್ನೋ ತಾಹ ಸ್ತ್ರೀಯ ನ ಮಮ ಉಚಿತಾಹ, ಅವರು ಪ್ರಜ್ಞೆ ಇಲ್ಲದೆ, ಮೈಯ ಮೇಲೆ ಎಚ್ಚರ ಇಲ್ಲದೆ, ಅವರ ದಿರಿಸುಗಳ ಬಗ್ಗೆ, ಉಡುಗೆಗಳ ಬಗ್ಗೆ ಅವರಿಗೆ ಆ ಗಮನ ಇಲ್ಲದೆ ಮತ್ತು ತಮ್ಮ ತಮ್ಮ ಆ ಹಾವಭಾವಗಳಿಂದ ಅತ್ಯಂತ ವಿಕಾರವಾಗಿ ಇದ್ದದ್ದು ನನಗೆ ಉಚಿತವಾದ ದೃಷ್ಟಿಗೆ, ನನ್ನ ಗಮನಕ್ಕೆ, ನನ್ನ ದೃಷ್ಟಿಗೆ ಅದು ಉಚಿತವಾದದ್ದಾಗಿರಲಿಲ್ಲ. ಹಂತ ಅಯ್ಯೋ ಅಂತ ಹನುಮಂತ ನಾನು ಬ್ರಹ್ಮಚಾರಿಯಾಗಿ ಇಂಥದ್ದೆಲ್ಲ ಕಾಣುವಂತಾಯ್ತಲ್ವಾ ಅಂತ ಯೋಚಿಸ್ತಾ ಇದ್ದಾನೆ. ಇದೆಲ್ಲ ಸಭೆಯಲ್ಲಿ ನಾನು ರಾಮನ ಹತ್ರ ಹೋದಾಗ ಹುಡುಕಿದೆ, ಅಲ್ಲಿ ಹೀಗೀಗಿದ್ರು ಅಂತ ಇದನ್ನು ಯಾರ ಹತ್ರನೂ ಹೇಳಲಿಕ್ಕೂ ಆಗಲ್ಲ. ಅಂತಹ ಸಭೆಗೆ ಉಚಿತವಲ್ಲದ ರೀತಿಯಲ್ಲಿ ನಾನು ಆ ಹೆಣ್ಣು ಮಕ್ಕಳನ್ನ ಅದ್ರಾಕ್ಷಂ ಕಂಡೆ. ನಾಗಾನಾಂ ಅಂಗನಾಹ ನಾಗಾಂಗನಾಹ ನಾಕಸ್ಯ ನಾರ್ಯಃ ನಾಕನಾರ್ಯಃ ತಾಹ ನಾಕನಾರೀಹಿ ನಗರ್ಯಾಂ ಸಪ್ತಮಿ ಏಕ, ನಗರೀ ಶಬ್ದದ ಸಪ್ತಮಿ ಏಕ, ರಾಕ್ಷಸೀಹಿ ಮತ್ತೆ ಸ್ತ್ರೀಲಿಂಗ ಬಹುವಚನ, ದ್ವಿತೀಯ ವಿಭಕ್ತಿ ಬಹುವಚನ. ಅದ್ರಾಕ್ಷಂ ಅದ್ರಾಕ್ಷೀತ್ ಅಂತ ಲುಂಗ್, ಲುಂಗ್ ಉತ್ತಮ ಏಕ ಅದ್ರಾಕ್ಷಂ. ಯಾಸು ಅವಸ್ಥಾಸು ಯಾವ ಯಾವುದೋ ಅವಸ್ಥೆಯಲ್ಲಿ ಅವ್ರು ಹೇಗಿರಬಾರ್ದೋ ಹಾಗಿರುವ ಸ್ಥಿತಿಯಲ್ಲೆಲ್ಲ ನಾನು ನೋಡಿಬಿಟ್ಟಿದ್ದೇನೆ. ಯಾಸು ಅವಸ್ಥಾಸು ಎರಡು ಕೂಡ ಸಪ್ತಮಿ ವಿಭಕ್ತಿ ಬಹುವಚನ. ತಾಹ ಸ್ತ್ರೀಲಿಂಗ ಪ್ರಥಮ ಬಹು, ನ ಅವ್ಯಯ, ಹಂತ ಅವ್ಯಯ, ಮಮ ಷಷ್ಠಿ ಏಕ, ಉಚಿತಾಹ ಸ್ತ್ರೀಲಿಂಗ ಪ್ರಥಮ ಬಹು. ನ ಮಮ ಉಚಿತಾಹ ನೋಡ್ಲಿಕ್ಕೆ ಯೋಗ್ಯವಾದ ಸ್ಥಿತಿಯಲ್ಲಿ ಅವರು ಇರಲಿಲ್ಲ. ಮುಂದೆ ಗುರುರಾಜ ನಾವಸ್ತ್ರಾಸ್ತ್ರಿಯ ಈಕ್ಷೇತ
ನ ವಸ್ತ್ರಾಸ್ತ್ರ್ಯ ಈಕ್ಷೇತ ನ ವಸ್ತ್ರಾಸ್ತ್ರ್ಯ ಈಕ್ಷೇತ.
ಬ್ರಹ್ಮಚಾರಿ ವಿಶೇಷತಃ
ಬ್ರಹ್ಮಚಾರಿ ವಿಶೇಷತಃ ಬ್ರಹ್ಮಚಾರಿ ವಿಶೇಷತಃ.
ಇತಿ ಶಾಸ್ತ್ರಗತಿಂ ನಾಹಂ
ಇತಿ ಶಾಸ್ತ್ರಗತಿಂ ನಾಹಂ ಇತಿ ಶಾಸ್ತ್ರಗತಿಂ ನಾಹಂ.
ಅದ್ರಾಕ್ಷಂ ಕಾರ್ಯಗೌರವಾತ್.
ಅದ್ರಾಕ್ಷಂ ಕಾರ್ಯಗೌರವಾತ್ ಅದ್ರಾಕ್ಷಂ ಕಾರ್ಯಗೌರವಾತ್.
ಆ ವಿವಸ್ತ್ರರಾದ ಹೆಣ್ಣು ಮಕ್ಕಳನ್ನ ನೋಡಬಾರದು ಅನ್ನುವುದು ನಿಯಮ. ಅದರಲ್ಲೂ ಬ್ರಹ್ಮಚಾರಿಯಾದವನಿಗೆ ವಿಶೇಷವಾಗಿ ಈ ನಿಯಮ ಲಾಗು ಆಗುತ್ತೆ. ಇದು ಶಾಸ್ತ್ರದ ನಿಜವಾದ ಮಾತು. ಆದರೆ ಕಾರ್ಯಗೌರವಾತ್ ಅಹಂ ಅದ್ರಾಕ್ಷಂ, ಸೀತಾನ್ವೇಷಣದ ಮುಖ್ಯ ಕಾರ್ಯಕ್ಕಾಗಿ ನಾನು ಇದನ್ನೆಲ್ಲ ನೋಡ್ಬೇಕಾಯ್ತು. ಆ ನಿಯಮವನ್ನು ಉಲ್ಲಂಘಿಸದೆ ನನಗೆ ಸೀತೆಯನ್ನು ಹುಡುಕುವುದು ಅಸಾಧ್ಯವಾಗಿತ್ತು. ಆ ಎಲ್ಲ ರಾಕ್ಷಸಿಯರೆಲ್ಲ ಒಂದು ಕಡೆಗೆ ಬನ್ನಿ, ನಾನು ನಿಮ್ಮಲ್ಲಿ ಸೀತೆಯನ್ನ ಯಾರು ಅಂತ ಗುರುತಿಸ್ಬೇಕು ಅಂತ ನಾವು ಟಾಮ್ ಟಾಮ್ ಹುಡ್ಕೊಂಡು ನೋಡ್ಲಿಕ್ಕಾಗುವಂತಹ ಪರಿಸ್ಥಿತಿ ಇಲ್ಲ. ಆದ್ರಿಂದಾಗಿ ಕಾರ್ಯಗೌರವಾತ್ ಇರುವ ಮುಖ್ಯ ಕಾರ್ಯದ ಸೀತಾನ್ವೇಷಣ ಕಾರ್ಯದ ಜವಾಬ್ದಾರಿ ನನ್ನ ಹೆಗಲ ಮೇಲಿರುವುದರಿಂದ ನನ್ನನ್ನು ನಂಬಿ ಒಂದಿಷ್ಟು ಕಪಿಗಳ ಸೈನ್ಯ ಇದೆ. ಆ ಕಪಿಗಳ ಸೈನ್ಯನ ಒಡೆಯ ಇದ್ದಾನೆ. ಆ ಒಡೆಯನಿಗೆ ಮಾತು ಕೊಟ್ಟ ಆ ಮೇಲೆ ಅದನ್ನು ನಡೆಸದೆ ಹೋದ್ರೆ ರಾಮನಿಗೆ ತುಂಬಾ ಬೇಸರ ಆಗುತ್ತೆ. ಈ ಎಲ್ಲ ಅನಿವಾರ್ಯ ಕಾರ್ಯಗಳಿಂದಾಗಿ ಇಲ್ಲಿ ಆ ಹೆಣ್ಣು ಮಗಳು ತನ್ನ ಪ್ರಾಣವನ್ನು ತೊರೀತಾಳೆ ರಾಮನ ವಿಷಯದ ಬಗ್ಗೆ ಸುದ್ದಿ ಏನೂ ಸಿಗದೆ ಹೋದರೆ. ಈ ಕಾರಣಕ್ಕಾಗಿ ನಾನು ಇಲ್ಲೆಲ್ಲ ಹುಡುಕಬೇಕಾದದ್ದು ಅನಿವಾರ್ಯವಾಯಿತು. ನಾನು ಮನಃಪೂರ್ವಕವಾಗಿ ಆಸೆ ಆಸೆಗಳ ಕಣ್ ಆಸೆಗಂಗಳಿಂದ ಯಾವುದನ್ನು ಕಂಡಿಲ್ಲವಾದ್ರಿಂದ ಸೀತೆಯಷ್ಟೇ ನನ್ನ ಹುಡುಕಾಟದ ವಿಷಯವಾಗಿತ್ತು. ಆದ್ರಿಂದ ಶಾಸ್ತ್ರ ಗತಿ ಇದ್ರೂ ಕೂಡ ನಾನು ಕಾರ್ಯಗೌರವದಿಂದ ಅದರ ಅಕ್ಷಂ. ನ ಅವಸ್ತ್ರಾಹ ನ ವಿದ್ಯತೆ ವಸ್ತ್ರಂ ಯಾಸಾಂತಾಹ ಅವಸ್ತ್ರಾಹ ನ ಅವಸ್ತ್ರಾಹ ನಾವಸ್ತ್ರಾಹ. ಸ್ತ್ರಿಯಃ ಸ್ತ್ರೀಲಿಂಗ ಪ್ರಥಮ ಬಹು ಈಕ್ಷೇತ ಈಕ್ಷದರ್ಶನೆ ವಿಧಿಲಿಂಗ್ ಪ್ರಥಮ ಏಕ ಬ್ರಹ್ಮಚಾರಿ ಬ್ರಹ್ಮಚರತೀತಿ ಬ್ರಹ್ಮಚಾರಿ ಪುಲ್ಲಿಂಗ ಪ್ರಥಮ ಏಕ ವಿಶೇಷತಃ ತಸ್ ಪ್ರತ್ಯಯಾಂತ ಶಬ್ದ ತಸ್ ಪ್ರತ್ಯಯಾಂತ ಪ್ರತ್ಯಯಾಂತಂ ಅವ್ಯಯಂ ಇತಿ ಅವ್ಯಯ ಶಾಸ್ತ್ರಸ್ಯ ಗತಿಃ ತಾಂ ಶಾಸ್ತ್ರಗತಿಂ ನ ಅವ್ಯಯ ಅಹಂ ಪ್ರಥಮ ವಿಭಕ್ತಿ ಏಕವಚನ ತ್ರಿಲಿಂಗಕಃ ಅದ್ರಾಕ್ಷಂ ಲುಂಗ್ ಪ್ರಥಮ ಲುಂಗ್ ಉತ್ತಮ ಏಕ ಕಾರ್ಯಗೌರವಾತ್ ಕಾರ್ಯಸ್ಯ ಗೌರವಾತ್ ಕಾರ್ಯಗೌರವಾತ್ ಷಷ್ಠಿ ತತ್ಪುರುಷ ಸಪ್ ಪಂಚಮಿ ವಿಭಕ್ತಿ ಏಕವಚನ. ಸಾಕು. ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣಾರ್ಪಿತಮಸ್ತು. ನಮೋಸ್ತ್ವನಂತ.
ಭಾಗವತ ಇದೆಯಲ್ಲ ಸರ್?
ಆ ಭಾಗವತ ಇದೆ.
ಸರಿ ಸರ್.
ಶ್ರೀಕೃಷ್ಣಾರ್ಪಿತಮಸ್ತು. ಗೋವಿಂದ.